ನಮಸ್ಕಾರ ಆತ್ಮೀಯ ಪಾಲಕರೇ ಹಾಗೂ ಮಕ್ಕಳೇ, welcome to ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ಮುಂಡಗೋಡ್, ಉತ್ತರ ಕನ್ನಡ. ನೀವೀಗಾಗಲೇ ನೋಡಿದಿರಿ, ಚಾಪ್ಟರ್ ಒನ್ ಅಲ್ಲಿ ಸಂಖ್ಯೆಗಳ ಬಗ್ಗೆ ನೋಡಿದ್ದೀರಾ, ಮುಖಬೆಲೆ, ಸ್ಥಾನ ಬೆಲೆ, ರೋಮನ್ ಸಂಖ್ಯೆಗಳನ್ನ ನೋಡಿದ್ದೀರಾ. ಈಗ ನೆಕ್ಸ್ಟ್ ಬರ್ತಾ ಇರೋ ವಿಡಿಯೋ ಅಂತಂದ್ರೆ ಅದರ ಮುಂದುವರೆದ ಭಾಗ ಆಗಿರುತ್ತ ಸಂಖ್ಯೆಯ ವಿಧಗಳು. ಅಂದ್ರೆ ನಾವ್ ಇವತ್ತಿನ ಕ್ಲಾಸಲ್ಲಿ ಏನ್ ನೋಡ್ತಿದೀವಿ ಅಂದ್ರೆ ಟೈಪ್ಸ್ ಆಫ್ ನಂಬರ್ಸ್ ಅನ್ನ ನೋಡ್ತೀವಿ. ಯಾವೆಲ್ಲ ರೀತಿಯ ಸಂಖ್ಯೆಗಳು ಬರತ್ತ, ಅದರಲ್ಲಿ ಯಾವೆಲ್ಲ ರೀತಿಯ ವಿಧಗಳಿದೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಅದ್ರ ಬಗ್ಗೆ ಒಂದೊಂದೇ ವಿವರವಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ನೋಡೋದಾದ್ರೆ ಸಂಖ್ಯೆಯ ವಿಧಗಳು. ಸಂಖ್ಯೆಗಳನ್ನ ಹೇಗೆ ವಿಧಗಳನ್ನಾಗಿ ಮಾಡಿರ್ತಾರೆ ಅಂತಂದ್ರೆ ಅದರ ಒಂದು ಪ್ರಕಾರದ ಮೇಲೆ ಮತ್ತು ಅವುಗಳ ಒಂದು ಹೇಗೆ ಸಂಖ್ಯೆಗಳನ್ನ ನಾವು ಪ್ರತಿನಿಧಿಸ್ತೀವಿ ಅವುಗಳ ಪ್ರಾಪರ್ಟೀಸ್ ಮೇಲೆ ಹಾಗೂ ಗುಣಲಕ್ಷಣಗಳ ಮೇಲೆ ಏನ್ ಮಾಡ್ತಿದೀವಿ ಅಂತಂದ್ರೆ ಸಂಖ್ಯೆಗಳನ್ನ ಬೇರೆ ಬೇರೆ ವಿಧಗಳಾಗಿ ನಾವೇನ್ ಮಾಡ್ತಾ ಹೋಗ್ತೀವಿ ಅಂತಂದ್ರೆ ಇಲ್ಲಿ ವಿಂಗಡಿಸ್ತಾ ಹೋಗ್ತೀವಿ. Types of numbers in mathematics according to properties and how they are represented in the number line. ಅಂತಂದ್ರೆ ಈ ಸಂಖ್ಯೆಗಳನ್ನ ನಾವು ಅವುಗಳ ಪ್ರಾಪರ್ಟೀಸ್ ಮೇಲೆ, ಅವುಗಳ ಗುಣಲಕ್ಷಣಗಳ ಮೇಲೆ, ಅವುಗಳ ಪ್ರಕಾರದ ಮೇಲೆ ಏನ್ ಮಾಡ್ತೀವಿ ಅಂತಂದ್ರೆ ಡಿವೈಡ್ ಮಾಡ್ತಾ ಹೋಗ್ತೀವಿ. ಈ ಒಂದು ವಿಡಿಯೋದಲ್ಲಿ ಡಿಫ್ರೆಂಟ್ ಯಾವೆಲ್ಲ ಟೈಪ್ ಆಫ್ ನಂಬರ್ಸ್ ಅನ್ನ ನಾವಿಲ್ಲಿ ನೋಡ್ಬೋದು, ಹೇಗೆಲ್ಲ ನಾವು ಅದನ್ನ ಕ್ಲಾಸಿಫಿಕೇಶನ್ ಮಾಡ್ತೀವಿ ನಂಬರ್ ಅನ್ನ, ಅದನ್ನ ನಾವು ಈ ಒಂದು ವಿಡಿಯೋದಲ್ಲಿ ಏನ್ ಮಾಡ್ತೀವಿ ಡೀಟೇಲ್ಡ್ ಆಗಿ ಓದ್ತಾ ಹೋಗ್ತೀವಿ. ವಿತ್ ಎಕ್ಸಾಂಪಲ್ ಜೊತೆಗೆ ನಾವೇನ್ ಮಾಡ್ತೀವಿ ಒಂದೊಂದೇ ಆಗಿ ನಂಬರ್ಗಳ ಟೈಪ್ಸ್ ಆಫ್ ನಂಬರ್ ಅನ್ನ ನಾವೇನ್ ಮಾಡ್ತೀವಿ ಇಲ್ಲಿ ನೋಡ್ತಾ ಹೋಗ್ತೀವಿ. ಯಾವೆಲ್ಲ ಹಾಗಿದ್ರೆ ನಾವು ಈ ಪ್ರಾಪರ್ಟೀಸ್ ಮೇಲೆ ಅವುಗಳ ಗುಣಲಕ್ಷಣಗಳ ಮೇಲೆ ಯಾವೆಲ್ಲ ವಿಧಗಳನ್ನ ನಾವಿಲ್ಲಿ ನೋಡ್ತೀವಿ ಅಂತಂದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಏನಂದ್ರೆ ನ್ಯಾಚುರಲ್ ನಂಬರ್ಸ್ ಅಂತ ಹೇಳಿ ನೋಡ್ತೀವಿ, ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳು. ಅದನ್ನ ಕನ್ನಡದಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಅಥವಾ ನೈಸರ್ಗಿಕ ಸಂಖ್ಯೆಗಳು ಅಂತಾನು ನಾವು ಇವುಗಳನ್ನ ಇಲ್ಲಿ ಕರಿತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಹೋಲ್ ನಂಬರ್ಸ್. ಹೋಲ್ ನಂಬರ್ಸ್ ಅಂದ್ರೆ ಪೂರ್ಣ ಸಂಖ್ಯೆಗಳು. ಇಂಟೀಜರ್ಸ್ ಪೂರ್ಣಾಂಕಗಳ ಬಗ್ಗೆ ನೋಡ್ತೀವಿ. ರಿಯಲ್ ನಂಬರ್ಸ್ ನೈಜ ಸಂಖ್ಯೆಗಳ ಬಗ್ಗೆ ನೋಡ್ತೀವಿ. ರ್ಯಾಷನಲ್ ನಂಬರ್ಸ್ ಅಂತಂದ್ರೆ ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ. ಇರ್ರ್ಯಾಷನಲ್ ನಂಬರ್ಸ್ ಅಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ನೋಡ್ತೀವಿ. ಪ್ರೈಮ್ ನಂಬರ್ಸ್ ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ನಾವಿಲ್ಲಿ ನೋಡ್ತೀವಿ. ಮತ್ತೆ ಕಂಪೋಸಿಟ್ ನಂಬರ್ ಭಾಜ್ಯ ಸಂಖ್ಯೆಗಳ ಬಗ್ಗೆ. ಈ ಎಲ್ಲ ಒಂದ್ ಬೇರೆ ಬೇರೆ ವಿಧಗಳನ್ನ ನಾವೇನ್ ಮಾಡೋಣ ಈ ಒಂದು ವಿಡಿಯೋದಲ್ಲಿ ಒಂದೊಂದಾಗಿ ನಾವೇನ್ ಮಾಡ್ತಾ ಹೋಗೋಣ, ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಮತ್ತೆ ಎಕ್ಸಾಂಪಲ್ ಅನ್ನ ನೋಡ್ತಾ ಹೋಗ್ತಾ ಇದನ್ನ ನಾವು ಎಕ್ಸ್ಪ್ಲೈನ್. ಯಾರೆಲ್ಲ ಈ ವಿಡಿಯೋನ ಹೊಸದಾಗಿ ನೋಡ್ತಿದ್ದೀರಾ, ನಮ್ಮ ಚಾನಲ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಒತ್ತೋದ್ರ ಮೂಲಕ ನಿಮ್ಗೆ ಪ್ರತಿ ನಾವು ಹಾಕುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಮ್ಗೆ ಸಿಗುತ್ತಾ ಹೋಗುತ್ತಾ.
ಅಷ್ಟೇ ಅಲ್ಲದೆ ನಮ್ಗೆ ಈಗಾಗಲೇ ನಿಮ್ಗೆ ತಿಳಿದಿದೆ, ನಾವು ಯೂಟ್ಯೂಬ್ ಕ್ಲಾಸಸ್ ಅನ್ನ ನಿಮ್ಗೆ ಪ್ರೊವೈಡ್ ಮಾಡ್ತಿದೀವಿ. ಅದ್ರ ಜೊತೆಗೆ ನಾವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡ್ತಿದೀವಿ ಅಂತಂದ್ರೆ ಜ್ಞಾನಶ್ರೀ ತರಬೇತಿ ಕೇಂದ್ರದಿಂದ ಜ್ಞಾನಶ್ರೀ ಲರ್ನಿಂಗ್ ಆ್ಯಪ್ ಅನ್ನೋದನ್ನ ಕೂಡ ನಾವೇನ್ ಮಾಡ್ತಿದೀವಿ ಈ ವರ್ಷದಿಂದ ಲಾಂಚ್ ಮಾಡಿದೀವಿ. ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಎಲ್ಲದೂ ಆನ್ಲೈನ್ ಕ್ಲಾಸಸ್ ಅಂದ್ರೆ ಆ, ನವೋದಯ ಮತ್ತು ಸೈನಿಕ್ ಕಂಪ್ಲೀಟ್ ಪ್ಯಾಕೇಜ್ ಕೋರ್ಸ್ ಏನಾಗುತ್ತಾ ನಿಮ್ಗೆ ಇಲ್ಲಿ ಅವೈಲೇಬಲ್ ಇರುತ್ತಾ. ಅದರಲ್ಲಿ ನಮ್ಗೆ ನಿಮ್ಗೆ ಏನ್ ಸಿಗುತ್ತಾ ಅಂದ್ರೆ ಪಿ ಡಿ ಎಫ್ ನೋಟ್ಸ್ಗಳು ನಿಮ್ಮ ಮಕ್ಕಳಿಗೆ ಅವೈಲೇಬಲ್ ಇರುತ್ತಾ, ಮ್ಯಾಥ್ಸ್ ಸೊಲ್ಯೂಷನ್ ಇರುತ್ತಾ, ಎಲ್ಲ ಎಕ್ಸ್ಪರ್ಟ್ ಟೀಚರ್ಸ್ ಇಂದ ನಿಮ್ಗೆ ಏನಿರುತ್ತಾ ಎಲ್ಲ ಸಬ್ಜೆಕ್ಟ್ ಕ್ಲಾಸಸ್ ಇರುತ್ತೆ. ಅದ್ರ ಜೊತೆಗೆ ಟೂ ಫೋರ್ಟಿ ಆನ್ಲೈನ್ ಟೆಸ್ಟ್ ಅನ್ನ ನಾವು ನಡೆಸ್ತೀವಿ, ವೀಕ್ಲಿ ಮಾಕ್ ಟೆಸ್ಟ್ ಇರುತ್ತೆ. ಅದ್ರ ಜೊತೆಗೆ ಆನ್ಲೈನ್ ವಿಡಿಯೋ ಜೊತೆಗೆ ಆನ್ಲೈನ್ ಕಮ್ಯುನಿಕೇಶನ್, ನಿಮ್ಮ ಮಗುವಿಗೆ ಏನಾದ್ರೂ ಡೌಟ್ ಇದ್ರೆ ಆನ್ಲೈನ್ ಮುಖಾಂತರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ಅದ ಅವರಲ್ಲಿರುವ ಎಲ್ಲ ಡೌಟ್ಸ್ ಗಳನ್ನ ಇಲ್ಲಿ ನೀವು ಕ್ಲಾರಿಫೈ ಮಾಡ್ಕೊಳ್ಬಹುದು. ಇನ್ಸ್ಟಂಟ್ ಆಗಿ ವೀಕ್ಲಿ ಮಾಡುವಂತಹ ಟೆಸ್ಟ್ಗೆ ಇನ್ಸ್ಟಂಟ್ ಆಗಿ ನಿಮ್ಗೆ ಏನಿರುತ್ತಾ ಇವ್ಯಾಲ್ಯೂಯೇಷನ್ ಇರುತ್ತಾ, ನಿಮ್ಮ ಮಗುವಿನ ಪರ್ಫಾರ್ಮೆನ್ಸ್ ಬಗ್ಗೆ ನಾವೇನ್ ಮಾಡ್ತಾ ಇರುತ್ತಾ ಪ್ರತಿ ಹಂತದಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಯಾವೆಲ್ಲ ಮಗುವಿಗೆ ಪರ್ಸನಲ್ ಆಗಿ ಗೈಡೆನ್ಸ್ ಬೇಕು ಅಂತ ಮಗುವನ್ನ ನಾವು ಪರ್ಸನಲ್ ಆಗಿ ಏನ್ ಮಾಡ್ತೀವಿ ಗೈಡೆನ್ಸ್ ಮಾಡ್ತೀವಿ. ಜೊತೆಗೆ ಎಲ್ಲ ಈ ಒಂದು ನವೋದಯ ಹಿಂದಿನ ವರ್ಷದ ಎಷ್ಟೆಲ್ಲ ಕ್ವಶನ್ ಪೇಪರ್ ಇದೆ ಅದರ ಕ್ವಶನ್ ಪೇಪರ್ ಅನ್ನ ನಾವಿಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಈ ಕೋರ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಸೊಲ್ಯೂಷನ್ ಮಾಡ್ಕೊಡ್ತೀವಿ. ಲಿಮಿಟೆಡ್ ಸೀಟ್ ಇರೋದ್ರಿಂದ ಆದಷ್ಟು ಬೇಗ ನಮ್ಮ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರೂ ಬೇಕಿದ್ರೆ ಕೆಳಗಡೆ ಕಾಣಿಸುವಂತಹ ನಂಬರ್ಗೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಟೈಪ್ಸ್ ಆಫ್ ನಂಬರ್ ಅಲ್ಲಿ ಫಸ್ಟಿಗೆ ನಾವು ನೋಡಿದ್ವಿ, ಫಸ್ಟ್ ಆಗಿ ನಾವು ನೋಡ್ತಿದೀವಿ ಸ್ವಾಭಾವಿಕ ಸಂಖ್ಯೆಗಳು ಅಥವಾ ನೈಸರ್ಗಿಕ ಸಂಖ್ಯೆಗಳು. ಈ ನೈಸರ್ಗಿಕ ಸಂಖ್ಯೆಗಳಿಗೆ ನಾವು ಕನ್ನಡದಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಅಂತಲೂ ಕೂಡ ನಾವು ಕರಿತೀವಿ, ನೈಸರ್ಗಿಕ ಅಂತಲೂ ನಾವು ಇದನ್ನ ಕರಿತೀವಿ ಅಥವಾ ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಹಾಗಿದ್ರೆ ಏನಿದು ಏನಿದು ನೈಸರ್ಗಿಕ ಸಂಖ್ಯೆಗಳು, ಏನಿದು ನ್ಯಾಚುರಲ್ ನಂಬರ್ಸ್ ಅಂತ ನಾವು ನೋಡ್ತಾ ಹೋದ್ರೆ ನೈಸರ್ಗಿಕ ಸಂಖ್ಯೆಗಳನ್ನ ಎಣಿಕೆಯ ಸಂಖ್ಯೆಗಳು ಎಂದು ಕರಿತೀವಿ. ಇದು ಒಂದರಿಂದ ಅನಂತತೆಯ ಧನಾತ್ಮಕ ಪೂರ್ಣಾಂಕಗಳ ಗುಂಪನ್ನ ಒಳಗೊಂಡಿರುತ್ತೆ. ಏನ್ ಹೇಳ್ತಾರೆ ಅಂತಂದ್ರೆ ನೈಸರ್ಗಿಕ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಎಣಿಕೆಯ ಸಂಖ್ಯೆಗಳು ಅಂತ ಹೇಳಿ ನಾವಿಲ್ಲಿ ಕರಿತೀವಿ. ಅಂತಂದ್ರೆ ಯಾವೆಲ್ಲ ಸಂಖ್ಯೆಗಳನ್ನ ನಮ್ಮಿಂದ ಎಣಿಸ್ಲಿಕ್ಕೆ ಸಾಧ್ಯ ಇದೆನೋ, ಯಾವೆಲ್ಲ ಸಂಖ್ಯೆಗಳನ್ನ ನಾವು ಕೌಂಟ್ ಮಾಡ್ಲಿಕ್ಕೆ ಸಾಧ್ಯ ಇದೆನೋ ಅಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂತಂತಂದ್ರೆ ನೈಸರ್ಗಿಕ ಸಂಖ್ಯೆಗಳು ಅಥವಾ ಸ್ವಾಭಾವಿಕ ಸಂಖ್ಯೆಗಳು. Natural numbers are also called as counting numbers. ಏನಂತ ಕರಿತೀವಿ ಅಂತಂದ್ರೆ ಕೌಂಟಿಂಗ್ ನಂಬರ್ಸ್. ನಮ್ಗೆ ಯಾವೆಲ್ಲ ನಂಬರ್ಸ್ ಅನ್ನ ಕೌಂಟ್ ಮಾಡ್ಲಿಕ್ಕೆ ಸಾಧ್ಯ ಇದೆನೋ ಅಂತ ನಂಬರ್ಸ್ ಅನ್ನ ನಾವೇನಂತ ಕರಿತೀವಿ ಅಂತಂದ್ರೆ ನ್ಯಾಚುರಲ್ ನಂಬರ್ಸ್ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾನು ಏನ್ ಮಾಡ್ತಿದ್ದೀನಿ ಅಂತಂದ್ರೆ ನಿಮ್ ಕೈಗೆ ಒಂದು ಬಾಕ್ಸ್ ಕೊಡ್ತೀನಿ, ಅದರಲ್ಲಿ ಲಾಟ್ಸ್ ಆಫ್ ಪೆನ್ಸ್ ಇದೆ. ನಿಮ್ಗೆ ಏನ್ ಮಾಡ್ತೀನಿ ಮಕ್ಕಳ, ಇದನ್ನ ಏನ್ ಮಾಡಿ ಕೌಂಟ್ ಮಾಡಿ ಅಂತ ಹೇಳ್ತೀನಿ. ಅವಾಗ ನೀವು ಸ್ಟಾರ್ಟ್ ಎಲ್ಲಿಂದ ಮಾಡ್ತೀರಿ ಅಂತಂತಂದ್ರೆ, ನೀವು ಸ್ಟಾರ್ಟ್ ಆಗೋದು ನೀವು ಫಸ್ಟ್ ಪೆನ್ ಅನ್ನ ಅಥವಾ ಪೆನ್ಸಿಲ್ ಅನ್ನ ನೀವು ಕೌಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋದು ಎಲ್ಲಿಂದ ಮಾಡ್ತೀರಿ ಅಂತಂದ್ರೆ ಒನ್ ಇಂದ ಮಾಡ್ತೀರಿ. ಅಂತಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಈ ನ್ಯಾಚುರಲ್ ನಂಬರ್ಸ್ ಅಂತಂದ್ರೆ ಒಂದ್ರಿಂದ ಸ್ಟಾರ್ಟ್ ಆಗುತ್ತೆ. ನಾವು ಸ್ಟಾರ್ಟ್ ಮಾಡೋದು ಎಲ್ಲಿಂದ ಅಂತಂದ್ರೆ ಒಂದ್ರಿಂದ ಸ್ಟಾರ್ಟ್ ಮಾಡ್ತೀವಿ. ಹಾಗಾದ್ರೆ ಎಲ್ಲಿಗೆ ಎಂಡ್ ಆಗುತ್ತೆ ಇದು ನ್ಯಾಚುರಲ್ ನಂಬರ್ಸು? ಸ್ಟಾರ್ಟ್ ಅಂತೂ ಒನ್ನಿಂದ ಮಾಡ್ತೀವಿ, ಹಾಗಾದ್ರೆ ಎಂಡ್ ಎಲ್ಲಿಗೆ ಆಗುತ್ತೆ ಅಂತಂದ್ರೆ ಇದರ ಎಂಡ್ ಅನ್ನ ನಾವು ನ್ಯಾಚುರಲ್ ನಂಬರ್ ಎಲ್ಲಿಗೆ ಎಂಡ್ ಆಗುತ್ತೆ, ಎಲ್ಲಿಗೆ ಎಂಡ್ ಅಪ್ ಆಗುತ್ತೆ, ಎಲ್ಲಿಗೆ ಮುಗಿಯುತ್ತೆ ಅಂತ ಹೇಳಿಕ್ಕಾಗಲ್ಲ. ಅದು ಏನಿರುತ್ತೆ ಅಂತಂದ್ರೆ ಅನಂತತೆಯಾಗಿರುತ್ತ, ಅಂದ್ರೆ ಇನ್ಫಿನಿಟ್ ಅಂತಂದ್ರೆ ಎಂಡ್ಲೆಸ್. ಅದನ್ನ ಡಿಫೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಓ, ಇದು ಈ ನಂಬರ್ ಏನಾಗುತ್ತಾ ಇಲ್ಲಿಗೆ ಕೊನೆ ಆಗುತ್ತಾ ಅಂತ ನಮ್ಮಿಂದ ಹೇಳಿಕ್ಕೆ ಸಾಧ್ಯ ಆಗೋದಿಲ್ಲ. ನೆಕ್ಸ್ಟ್ ಇವೆಲ್ಲ ಏನಿರುತ್ತ ಧನಾತ್ಮಕ ಪೂರ್ಣಾಂಕಗಳ ಗುಂಪನ್ನ ಒಳಗೊಂಡಿರುತ್ತೆ. ಆಲ್ ನಂಬರ್ಸ್ are ಏನಾಗಿರುತ್ತ represented by all numbers ಏನಾಗಿರುತ್ತ positive integers ಆಗಿರುತ್ತ. ಏನಾಗಿರುತ್ತ ಪ್ಲಸ್ ಇರುತ್ತೆ, ಎಲ್ಲದೂ ಏನಾಗಿರುತ್ತ ಪಾಸಿಟಿವ್ ಇಂಟೀಜರ್ ಅನ್ನ ಹೇಳುತ್ತೆ. ನಿಮ್ಗೆ ನೀವು ಕೌಂಟ್ ಮಾಡಿ ಅಂತಂದ್ರೆ ನಾವ್ ಯಾವಾಗ್ಲೂ ಎಲ್ಲೂ ಹೇಳಲ್ಲ minus one, minus two, minus three ಅಂತ ನಾವೆಲ್ಲೂ ಕೌಂಟ್ ಮಾಡಲ್ಲ. ನಮ್ ಕೌಂಟಿಂಗ್ ಸ್ಟಾರ್ಟ್ ಆಗೋದು ಎಲ್ಲಿಂದ ಒನ್ ಟೂ ತ್ರೀ ಫೋರ್ five ಹೀಗೆ ನಾವು ಕೌಂಟ್ ಮಾಡ್ತಾ ಹೋಗ್ತೀವಿ. ನಾವು ಸ್ಟಾರ್ಟ್ ಮಾಡ್ತೀವಿ ಒನ್ ಇಂದ, ಆದ್ರೆ ಎಂಡ್ ಮಾಡೋದು ಅಂದ್ರೆ ಎಲ್ಲಿಗೆ ಮುಗಿಸೋದು ಅನ್ನೋದು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ನ್ಯಾಚುರಲ್ ನಂಬರ್ ಅಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವ್ದಾಗಿರುತ್ತೆ ಅಂತಂದ್ರೆ ಒನ್. ಯಾವ್ದ್ರಿಂದ ಸ್ಟಾರ್ಟ್ ಮಾಡ್ತೀವಿ ಅದೇ ಏನಾಗಿರುತ್ತೆ ನಮ್ದು ಸ್ಮಾಲೆಸ್ಟ್ ನಂಬರ್ ಆಗಿರುತ್ತೆ, ಅತಿ ಚಿಕ್ಕ ನಂಬರ್ ಆಗಿರುತ್ತೆ. ಹಾಗಾದ್ರೆ ಗ್ರೇಟೆಸ್ಟ್ ನಂಬರ್ ಅನ್ನ ನಾವಿಲ್ಲಿ ಡಿಫೈನ್ ಮಾಡ್ಲಿಕ್ಕೆ ಸಾಧ್ಯನಾ? ನಾವು ಲಾಸ್ಟ್ ಏನ್ ಹೇಳ್ಬೋದು, ನ್ಯಾಚುರಲ್ ನಂಬರ್ ನ ಗ್ರೇಟೆಸ್ಟ್ ನಂಬರ್ ಅನ್ನ ನಮ್ಮಿಂದ ಹೇಳಲಿಕ್ಕೆ ಇಲ್ಲಿ ಸಾಧ್ಯನಾ? ಹಾಗಿದ್ರೆ ಇಲ್ಲ. ಯಾಕಂದ್ರೆ ನಾನು ಆಲ್ರೆಡಿ ಹೇಳಿದ್ದೇನೆ ಏನಾಗಿರುತ್ತ ಇನ್ಫಿನಿಟ್ ಆಗಿರುತ್ತೆ. ಏನಾಗಿರುತ್ತೆ ಅಂತಂದ್ರೆ ಅದು ಅನಂತವಾಗಿರುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಏನ್ ಹೇಳ್ತಿದ್ದೀನಿ ಅಂದ್ರೆ, ಈಗ ಒಂದು ಆಕಾಶದಲ್ಲಿರುವಂತಹ ನಕ್ಷತ್ರಗಳನ್ನ ಕೌಂಟ್ ಮಾಡಿ ಮಕ್ಕಳ ಅಂತಂದ್ರೆ ನೀವ್ ಏನ್ ಮಾಡ್ಲಿಕ್ಕೆ ಸಾಧ್ಯ? ಫಸ್ಟ್ ಸ್ಟಾರ್ಟ್ ಅಂತೂ ಮಾಡ್ಲಿಕ್ಕೆ ಸಾಧ್ಯ, one two three four start ಅಂತೂ ಮಾಡ್ತೀರಾ. ಬಟ್ ಎಲ್ಲಿಗೆ ಇಷ್ಟೇ ಇದೆ, ಇಷ್ಟೇ ಆಕಾಶದಲ್ಲಿ ಚುಕ್ಕೆಗಳಿವೆ, ಇಷ್ಟೇ ಸ್ಟಾರ್ಸ್ ಇದೆ ಅಂತ ನಮ್ಮಿಂದ ಹೇಳಿಕ್ಕಾಗಲ್ಲ. ಅಂದ್ರೆ ಅದು ಏನಾಗಿದೆ, ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅನ್ಕೌಂಟೇಬಲ್ ಆಗಿದೆ, ಎಂಡ್ಲೆಸ್ ಆಗಿದೆ. ಹಾಗೇನೆ ನ್ಯಾಚುರಲ್ ನಂಬರ್ ಕೂಡ ಸ್ಟಾರ್ಟ್ ಆಗೋದು ಒಂದ್ರಿಂದ ಆಗುತ್ತಾ. ಅಂದ್ರೆ ಗ್ರೇಟೆಸ್ಟ್ ನಂಬರ್ ಏನು ನಮ್ಗೆ ಇಲ್ಲಿ ನ್ಯಾಚುರಲ್ ನಂಬರ್ ಅಲ್ಲಿ ಡಿಫೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮತ್ತೆ ಈ ನೈಸರ್ಗಿಕ ಸಂಖ್ಯೆಗಳು ಅಂದ್ರೆ ನ್ಯಾಚುರಲ್ ನಂಬರ್ಸ್ ಅನ್ನ ನಾವೇನ್ ಮಾಡ್ತೀವಿ, ಇಂಗ್ಲಿಷ್ ನ ಅಲ್ಫಾಬೆಟ್ ಎನ್ ಇಂದ ಡಿನೋಟ್ ಮಾಡ್ತೀವಿ. ಇಂಗ್ಲಿಷ್ ನ ಅಲ್ಫಾಬೆಟ್ ಎನ್ ಇಂದ ರೀಪ್ರೆಸೆಂಟ್ ನಾವು ಏನ್ ಮಾಡ್ತೀವಿ, ತೋರಿಸ್ತೀವಿ ಅದನ್ನ. ಎನ್ is equal to ಅಂತಂದ್ರೆ ನೈಸರ್ಗಿಕ ಸಂಖ್ಯೆಗಳ ಗುಂಪು. ಅಲ್ಲಿ ಮುಂದ್ಗಡೆ ಎನ್ ಇತ್ತು ಅಂತಂದ್ರೆ ನಾವು ತಿಳ್ಕೊಬೇಕು ಇದೇನು ನ್ಯಾಚುರಲ್ ನಂಬರ್ನ ಒಂದು ಸೆಟ್ ಆಗಿರುತ್ತ, ಗುಂಪಾಗಿರುತ್ತ ಅಂತ ಹೇಳಿ ನಾವೇನ್ ಮಾಡ್ಬೇಕು ಇಲ್ಲಿ ತಿಳ್ಕೊಬೇಕಾಗುತ್ತೆ. Okay, clear? Next ಬರುತ್ತೆ ಸೆಕೆಂಡ್ ಟೈಪು ಪೂರ್ಣ ಸಂಖ್ಯೆಗಳು ಅಂದ್ರೆ ಹೋಲ್ ನಂಬರ್ಸ್ ಅಂತ ಹೇಳಿ ನೋಡ್ತೀವಿ. ಏನು ಅಂತಂದ್ರೆ ಏನಿದು ಪೂರ್ಣ ಸಂಖ್ಯೆಗಳು ಅಂತ ನೋಡೋದಾದ್ರೆ ಸಂಪೂರ್ಣ ಸಂಖ್ಯೆಗಳನ್ನು ಶೂನ್ಯದೊಂದಿಗೆ ನೈಸರ್ಗಿಕ ಸಂಖ್ಯೆಗಳು ಎಂದು ಕರೆಯಲಾಗುತ್ತದೆ. ಸೆಟ್ ಋಣಾತ್ಮಕವಲ್ಲದ ಪೂರ್ಣಾಂಕಗಳನ್ನ ಒಳಗೊಂಡಿರುತ್ತದೆ. ಅಲ್ಲಿ ಅದು ಯಾವುದೇ ದಶಮಾಂಶ ಅಥವಾ ಭಾಗಶಃ ಭಾಗವನ್ನ ಹೊಂದಿರೋದಿಲ್ಲ. ಸಂಪೂರ್ಣ ಸಂಖ್ಯೆಯ ಸೆಟ್ ಅನ್ನ ಡಬ್ಲ್ಯೂ ಇಂದ ಅಕ್ಷರದಿಂದ ಪ್ರತಿನಿಧಿಸಲಾಗುತ್ತೆ. ನೈಸರ್ಗಿಕ ಸಂಖ್ಯೆಯು ಸೆಟ್ ಅನ್ನ ಇದರೊಂದಿಗೆ ವ್ಯಾಖ್ಯಾನಿಸಲಾಗುತ್ತೆ. ಅಂದ್ರೆ ಇಂಗ್ಲಿಷ್ ಅಲ್ಲಿ ಬಂದ್ರೆ ಏನು ಅಂತಂದ್ರೆ ಹೋಲ್ ನಂಬರ್ ಅಂತಂತಂದ್ರೆ whole numbers are also known as a natural numbers uh, with a zero. The set consists of non-negative integers where does not contain any decimal or fractional part. The whole number set is represented by the W ಅಂತ ಹೇಳ್ತಿದ್ದಾರೆ. ಏನ್ ಹಾಗಿದ್ರೆ ಏನು ಇದು ಪೂರ್ಣ ಸಂಖ್ಯೆಗಳು ಅಂತಂದ್ರೆ ನೀವು ಆಲ್ರೆಡಿ ನಾವು ನೋಡಿದ್ವಿ ನೈಸರ್ಗಿಕ ಸಂಖ್ಯೆಗಳು ಅಂತಂದ್ರೆ ನಾವು ನೋಡಿದ್ವಿ ಏನು ಎಲ್ಲ ಕೌಂಟೇಬಲ್ ಸಂಖ್ಯೆಗಳನ್ನ ಎಲ್ಲ ಕೌಂಟ್ ಮಾಡ್ಲಿಕ್ಕೆ ಎಣಿಕೆ ಮಾಡ್ಲಿಕ್ಕೆ ಸಾಧ್ಯವಿರುವ ಎಲ್ಲಾ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ನ್ಯಾಚುರಲ್ ನಂಬರ್ಸ್, ನೈಸರ್ಗಿಕ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಪೂರ್ಣ ಸಂಖ್ಯೆಗಳು ಆಗ್ಬೇಕು ಅಂತಂದ್ರೆ ಈ ಯಾವೆಲ್ಲ ನಾವು ನೈಸರ್ಗಿಕ ಸಂಖ್ಯೆಗಳನ್ನ ನೋಡಿದ್ವಲ್ಲ ಆ ಸಂಖ್ಯೆಗಳ ಜೊತೆಗೆ ಏನಿರ್ಬೇಕು ಅಂತಂದ್ರೆ ಇಲ್ಲಿ ಶೂನ್ಯ ಇರ್ಬೇಕು, ಅಂದ್ರೆ ಝೀರೋ ಸೇರ್ಕೋಬೇಕು. ನಾವು ಕೌಂಟ್ ಮಾಡುವಾಗ ನೋಡಿ ಒನ್ ಟೂ ತ್ರೀ ಫೋರ್ ಫೈವ್ ಅಂತ ಕೌಂಟ್ ಮಾಡಿದ್ವಿ. ಝೀರೋ ಅನ್ನ ಅಲ್ಲಿ ನ್ಯಾಚುರಲ್ ನಂಬರ್ಸ್ ಅಲ್ಲಿ ಏನ್ ಮಾಡ್ಲಿಲ್ಲ, ಇನ್ಕ್ಲೂಡ್ ಮಾಡ್ಲಿಲ್ಲ. ಬಟ್ ನಾವೇನಾದ್ರೂ ಇಲ್ಲಿ ಪೂರ್ಣ ಸಂಖ್ಯೆಗಳ ನೈಸರ್ಗಿಕ ಸಂಖ್ಯೆಗಳ ಮುಂದೆ ನಾವೇನಾದ್ರೂ ಶೂನ್ಯವನ್ನ ಅಂದ್ರೆ ಝೀರೋ ಅನ್ನ ನಾವೇನಾದ್ರೂ ಕನ್ಸಿಡರ್ ಮಾಡ್ತೀವಿ ಅಂತಂದ್ರೆ ಅದು ಏನಾಗಿರುತ್ತೆ ಅಂತಂದ್ರೆ ಹೋಲ್ ನಂಬರ್ ಆಗಿರುತ್ತ. Also known as natural number with zero. ಏನ್ ಹೇಳ್ತಿದ್ದಾರೆ, ನ್ಯಾಚುರಲ್ ನಂಬರ್ ಜೊತೆಗೆ ಏನಿರ್ಬೇಕು, ಝೀರೋ ಇರ್ಬೇಕು. ಅಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಪೂರ್ಣ ಸಂಖ್ಯೆಗಳು. ನೆಕ್ಸ್ಟ್ ನೋಡೋದಾದ್ರೆ ಪೂರ್ಣ ಸಂಖ್ಯೆಗಳು ಯಾವುದೇ ಏನಾಗುತ್ತೆ ಋಣಾತ್ಮಕವಲ್ಲದ ಅಂದ್ರೆ ನೆಗೆಟಿವ್, ಯಾವುದೇ ನೆಗೆಟಿವ್ ಇಂಟೀಜರ್ಸ್ ಅನ್ನ ಹೊಂದಿರದ ಸಂಖ್ಯೆಗಳಾಗಿರುತ್ತೆ. ಇಲ್ಲಿ ಯಾವುದು ನಾವು ನೆಗೆಟಿವ್ ನಂಬರ್ ಅನ್ನ ನಾವು ನೋಡಿದೀವಿ, ನ್ಯಾಚುರಲ್ ನಂಬರ್ಸ್ ಅಲ್ಲಿ ಯಾವುದೇ ನೆಗೆಟಿವ್ ಇಂಟೀಜರ್ ಇರುವಂತಹ ನಂಬರ್ ಇರೋದಿಲ್ಲ. ಹಾಗೇನೆ ಹೋಲ್ಸ್ ನ ಹೋಲ್ ನಂಬರ್ ಅಲ್ಲೂ ಕೂಡ ಪೂರ್ಣ ಸಂಖ್ಯೆಯಲ್ಲೂ ಕೂಡ ಯಾವುದೇ ಋಣಾತ್ಮಕ ಚಿಹ್ನೆಯನ್ನ ಹೊಂದಿರುವ ಪೂರ್ಣಾಂಕಗಳನ್ನ ಒಳಗೊಂಡಿರೋದಿಲ್ಲ. ಇಲ್ಲಿ ಮತ್ತೆ ನಾವು ನೋಡೋದಾದ್ರೆ ಯಾವುದೇ ದಶಮಾಂಶ ಆಗಿರ್ಲಿ ಅಥವಾ ಫ್ರಾಕ್ಷನ್ ಆಗಿರ್ಲಿ ನಾವಿಲ್ಲಿ ಏನ್ ಮಾಡೋದಿಲ್ಲ, ಈ ಸಂಖ್ಯೆಗಳಲ್ಲಿ ಬರೆಯೋದಿಲ್ಲ. ದಶಮಾಂಶ ಅಂದ್ರೆ ಈ ತರ ಜೀರೋ ಪಾಯಿಂಟ್ ಫೈವ್ ಆಗಿರ್ಲಿ ಒನ್ ಬೈ ಟು, ಇದು ಫ್ರಾಕ್ಷನ್ ಅಲ್ಲಿ ನಾವೇನ್ ಮಾಡೋದಿಲ್ಲ, ಹೋಲ್ ನಂಬರ್ ಅನ್ನ ನಾವೇನ್ ಮಾಡಲ್ಲ ಇಲ್ಲಿ ತಗೊಳ್ಳೋದಿಲ್ಲ. ಅಂತಂದ್ರೆ ಇಲ್ಲಿ ಹೊಂದಿರೋದಿಲ್ಲ. ಈ ತರದ ಡೆಸಿಮಲ್ ನಂಬರ್ ಅನ್ನಾಗಿರ್ಲಿ, ಫ್ರಾಕ್ಷನ್ ನಂಬರ್ಸ್ ಅನ್ನಾಗಿರ್ಲಿ ಏನ್ ಮಾಡಿರೋದಿಲ್ಲ, ಪೂರ್ಣ ಸಂಖ್ಯೆಗಳು ಹೊಂದಿರ್ಲಿಲ್ಲ, ಹೊಂದಿರೋದಿಲ್ಲ. ಈ ಪೂರ್ಣ ಸಂಖ್ಯೆನ ನಾವು ನ್ಯಾಚುರಲ್ ನಂಬರ್ ಅನ್ನ ಎನ್ ಅಂತ ರೀಪ್ರೆಸೆಂಟ್ ಮಾಡಿದ್ರೆ, ಇಲ್ಲಿ ಹೋಲ್ ನಂಬರ್ ಅನ್ನ ನಾವ್ ಏನಂತ ಮಾಡ್ತೀವಿ ಅಂತಂದ್ರೆ ಡಬ್ಲ್ಯೂ ಅನ್ನೋ ಒಂದು ಕ್ಯಾಪಿಟಲ್ ಲೆಟರ್ ಇಂದ ಏನ್ ಮಾಡ್ತೀವಿ ಇಲ್ಲಿ ರೀಪ್ರೆಸೆಂಟ್ ಮಾಡ್ತೀವಿ. ನೋಡಿ, ನಾವು ನೋಡ್ತೀವಿ ಎಕ್ಸಾಂಪಲ್ ನೋಡ್ತಿದ್ವಿ, ಎಲ್ಲಿಂದ ಸ್ಟಾರ್ಟ್ ಆಗುತ್ತ ಅಂತಂದ್ರೆ ಡಬ್ಲ್ಯೂ ಅಂದ್ರೆ ನಾನು ಹೇಳಿದೀನಿ ಡಬ್ಲ್ಯೂ ಅನ್ನ ಹೋಲ್ ನಂಬರ್ ಹೋಲ್ ನಂಬರ್ ಅನ್ನ ಡಬ್ಲ್ಯೂ ಇಂದ ರೀಪ್ರೆಸೆಂಟ್ ಮಾಡ್ತೀವಿ. ಇಲ್ಲಿ ನಾವು ನ್ಯಾಚುರಲ್ ನಂಬರ್ ಇವೆಲ್ಲ ಒನ್ ಟೂ ತ್ರೀ ಫೋರ್ ಇವೆಲ್ಲ ಏನು ನಾವು ನೋಡಿದೀವಿ, ಇವೆಲ್ಲ ನ್ಯಾಚುರಲ್ ನಂಬರ್. ನ್ಯಾಚುರಲ್ ನಂಬರ್ ಜೊತೆಗೆ ಏನಾದ್ರೂ ಝೀರೋ ಇನ್ಕ್ಲೂಡ್ ಆಗಿ ಬರುತ್ತಾ ಅಂತಂದ್ರೆ ಅದನ್ನ ನಾವೇನಂತೀವಿ, ಪೂರ್ಣ ಸಂಖ್ಯೆಗಳು ಅಂತ ಹೇಳಿ ನಾವು ಇಲ್ಲಿ. ಈ ಒಂದು ವಿಡಿಯೋದಲ್ಲಿ ನಾವು ಏನ್ ನೋಡಿದ್ವಿ ಅಂತಂದ್ರೆ ಟೈಪ್ಸ್ ಆಫ್ ನಂಬರ್ಸ್ ಅಲ್ಲಿ ನ್ಯಾಚುರಲ್ ನಂಬರ್ಸ್ ಮತ್ತೆ ಹೋಲ್ ನಂಬರ್ಸ್, ಸ್ವಾಭಾವಿಕ ಸಂಖ್ಯೆಗಳು ಮತ್ತೆ ಪೂರ್ಣ ಸಂಖ್ಯೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಇನ್ನುಳಿದ ಟೈಪ್ಸ್ ಏನಿದೆ ಅಲ್ಲ ಅದನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಏನ್ ಮಾಡೋಣ, ಮುಂದೆ ಕಲಿತಾ ಹೋಗೋಣ. ಸರಿಯಾಗಿ ಇದನ್ನ ನೋಟ್ಸ್ ಅಲ್ಲಿ ಬರ್ಕೊಳ್ಳಿ, ಮತ್ತೆ ಅದನ್ನ ಮನೆಯಲ್ಲಿ ಸ್ಟಡಿ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.